ಶಾಪಿಂಗ್ ಅನ್ನು ಗ್ರಾಹಕರಿಗೆ ಕೈಗೆಟುಕುವ ಮತ್ತು ತೊಂದರೆ ರಹಿತವಾಗಿ ಇರುವಂತೆ ಮಾಡಿ. Paytm ಕಾರ್ಡ್ ಮೆಷಿನ್ನಲ್ಲಿ ಬ್ಯಾಂಕ್ EMI ಮೂಲಕ ದೊಡ್ಡ ಟಿಕೆಟ್ ಉತ್ಪನ್ನಗಳನ್ನು ಸುಲಭವಾಗಿ ಮಾರಾಟ ಮಾಡಿ. ಕೆಲವೇ ಸುಲಭ ಹಂತಗಳಲ್ಲಿ ನೀವು ವ್ಯಾಪಕ ಶ್ರೇಣಿಯ ಬ್ಯಾಂಕ್ EMI ಆಯ್ಕೆಗಳನ್ನು ಹೇಗೆ ನೀಡಬಹುದು ಎಂಬುದು ಇಲ್ಲಿದೆ. ಮುಖಪುಟ ಪರದೆಯಲ್ಲಿ ಪಾವತಿಗಳನ್ನು ಸಂಗ್ರಹಿಸಿ ಮೇಲೆ ಟ್ಯಾಪ್ ಮಾಡಿ. ಬಿಲ್ ಮೊತ್ತವನ್ನು ನಮೂದಿಸಿ. ಗ್ರಾಹಕರ ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ ಅನ್ನು ಸೇರಿಸಿ. ಪರದೆಯ ಮೇಲೆ ಬ್ಯಾಂಕ್ EMI ಆಯ್ಕೆ ಮಾಡಿ. ನಿಮ್ಮ ಗ್ರಾಹಕರ ಆದ್ಯತೆಯ ಆಧಾರದ ಮೇಲೆ ಯೋಜನೆಯನ್ನು ಆಯ್ಕೆ ಮಾಡಿ. ಪೇಮೆಂಟ್ ಸಾರಾಂಶವನ್ನು ಪರಿಶೀಲಿಸಿ, ತದನಂತರ ಪಾವತಿಸಲು ಮುಂದುವರಿಯಿರಿ ಮಾದರಿಯನ್ನು ಟ್ಯಾಪ್ ಮಾಡಿ ಮತ್ತು ಇನ್ವಾಯ್ಸ್ ಹಾಗೂ ಗ್ರಾಹಕರ ಮೊಬೈಲ್ ಸಂಖ್ಯೆ ನಮೂದಿಸಿ. ಗ್ರಾಹಕರು ತಮ್ಮ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಪಿನ್ ಅನ್ನು ನಮೂದಿಸಲು ಕೇಳಿ. ಬ್ಯಾಂಕ್ EMI ವಹಿವಾಟು ಈಗ ಪೂರ್ಣಗೊಂಡಿದೆ. Paytm ಕಾರ್ಡ್ ಮೆಷಿನ್ನಲ್ಲಿ ಬ್ಯಾಂಕ್ ಇಎಂಐಗಳೊಂದಿಗೆ ಹೆಚ್ಚಿನ ಗ್ರಾಹಕರನ್ನು ಪರಿವರ್ತಿಸಿ ಮತ್ತು ಹೆಚ್ಚಿನ ಮಾರಾಟವನ್ನು ಅನ್ಲಾಕ್ ಮಾಡಿ.
Paytm ಮಾಡಿ.